ಹಾಯ್, ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರ ಪರಿಚಯ ಮಾಡಿ.
ನಮಸ್ಕಾರ, ನಾನು ಅನಾಫಿಲಿಸ್ ಸೊಳ್ಳೆ. ನಾನು maleria ಹರಡಿಸ್ತೀನಿ. ಇವಳು ಏಡಿಸ್. ಇವಳು ಡೆಂಗ್ಯೂ, ಚಿಕುನ್ಗುನ್ಯಾ, ಝೀಕಾ ರೋಗ ಹರಡಿಸ್ತಾಳೆ. ಅವಳು ಕ್ಯುಲೆಕ್ಸ್. ಅವಳು ಮೆದುಳು ಜ್ವರ, ಆನೆಕಾಲ್ ರೋಗಗಳನ್ನ ಹರಡಿಸ್ತಾಳೆ.
ವಾ, ಸೂಪರ್! ಏನಮ್ಮ ನಿನ್ನ ಸಮಾಚಾರ?
ಮಳೆ ಬಂದು ಎಲ್ಲಾ ಕಡೆ ನೀರ್ ನಿಂತಿರೋದ್ರಿಂದ.
ನಂಗಿಂತ ಈ ಈಡಿಸ್ ಸೊಳ್ಳೆ ತನ್ನ ಮರಿಗಳನ್ನು ಬೆಳೆಸಿ ಜನರಿಗೆ ಕಚ್ಚಿದ್ರಿಂದ ಡೆಂಗಿ ಪ್ರಕರಣಗಳು ಜಾಸ್ತಿಯಾಗಿವೆ.
ಒಳ್ಳೆ ಕೆಲಸ ಮಾಡ್ತಿದ್ದಿ, ಭೇಷ್ ಭೇಷ್. ಏನಮ್ಮ ನಿನ್ ಕತೆ? ತುಂಬಾ ಆತಂಕದಲ್ಲಿದ್ಯಾ?
ನಮ್ಮ ಪ್ರದೇಶದಲ್ಲಿ ನಾವು ಬದುಕೋದೇ ತುಂಬಾ ಕಷ್ಟವಾಗಿ ಹೋಗಿದೆ.
ಯಾಕೆ, ಏನಾಯ್ತು?
ಅಯ್ಯೋ, ನಮ್ಮ ಪ್ರದೇಶದಲ್ಲಿನ ಜನರು ಇದ್ದಾರಲ್ಲ, ಅವರು ನೀರು ನಿಲ್ಲದಂತೆ ನೋಡ್ಕೊಳ್ತಾ ಇದ್ದಾರೆ. ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತಿದ್ದಾರೆ.
ಇದು ಹೇಗೆ ಸಾಧ್ಯ?
ಆರೋಗ್ಯ ಇಲಾಖೆಯವರು ನಾವು ಕಚ್ಚೋದ್ರಿಂದ ಹರಡೋ ಕಾಯಿಲೆಗಳ ಬಗ್ಗೆ ಮುಂಜಾಗ್ರತೆ ಹಾಗೂ ನಿಯಂತ್ರಣದ ಬಗ್ಗೆ ಜನರಲ್ಲಿ, ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ. ಅದಲ್ಲದೆ ಮನೆ ಮನೆ ಭೇಟಿ ನೀಡಿ ಸ್ವಚ್ಛತೆ ಬಗ್ಗೆ ತಿಳಿಸ್ತಾ ನಮ್ಮ ಸಂತತಿಯನ್ನ ನಾಶ ಮಾಡ್ತಿದ್ದಾರೆ.
ಅಂದ್ರೆ ನಾವೆಲ್ಲ ಇಷ್ಟು ಕಷ್ಟಪಟ್ಟು ಮೊಟ್ಟೆ ಇಟ್ಟು ಮೊಟ್ಟೆ ಲಾರ್ವಾ ಆಗಿ, ಲಾರ್ವಾ ಪ್ಯೂಪ ಆಗಿ, ಪ್ಯೂಪ ಸೊಳ್ಳೆ ಆಗುವ ಹಂತ ಎಷ್ಟು ಕಷ್ಟ ಅಂತ ಈ ಮನುಷ್ಯರಿಗೇನು ಗೊತ್ತು? ಒಂದೇ ಕ್ಷಣಕ್ಕೆ ನಮ್ಮ ಮೊಟ್ಟೆಗಳನ್ನ ನಾಶ ಮಾಡಿ ಸೊಳ್ಳೆಗಳ ಸಂತತಿಯನ್ನೇ ನಾಶ ಮಾಡ್ಬಿಡ್ತಾರೆ. ಏನಪ್ಪಾ ಮಾಡೋದೀಗ?
ಅವರ ಟಾರ್ಗೆಟೇ ನಮ್ಮಗಳ ಮೊಟ್ಟೆ ಮತ್ತು ಮರಿಗಳಿರುವ ತಾಣಗಳನ್ನ ನಾಶಪಡಿಸೋದು. ಇಷ್ಟೆಲ್ಲ ಎಚ್ಚೆತ್ತು ಜನರು ಮುಂಜಾಗ್ರತಾ ಕ್ರಮನ ಕೈಗೊಂಡಿದ್ದಾರೆ.
ಮುಂಜಾಗ್ರತಾ ಕ್ರಮ ಅಂದ್ರೆ?
ನಾವ್ ಹೇಗೆ ಅವ್ರಿಗೆ ಕಚ್ಚೋಕೆ ಇಷ್ಟೆಲ್ಲ ಪ್ಲಾನ್ ಮಾಡ್ತೀವೋ ಹಾಗೆ ನಮ್ಮಿಂದ ಬಚಾವಾಗೋದಕ್ಕೆ ಅವರು ಸ್ವಯಂ ರಕ್ಷಣೆಗಾಗಿ ಮೈ ತುಂಬಾ ಬಟ್ಟೆ ಹಾಕೋತಾ ಇದ್ದಾರೆ, ಸೊಳ್ಳೆ ಪರದೆ ಬಳಸ್ತಿದ್ದಾರೆ, ಸೊಳ್ಳೆ ನಿರೋಧಕಗಳನ್ನ ಉಪಯೋಗಿಸ್ತಿದ್ದಾರೆ. ಹೀಗೆ.
ಸರಿ, ಹಾಗಾದ್ರೆ ಕೆರೆ, ಕುಂಟೆ, ಕಟ್ಟೆ, ತೆರೆದ ಬಾವಿ, ಚೌಗು ಪ್ರದೇಶಗಳಲ್ಲಿ ಮೊಟ್ಟೆ ಇಟ್ಟು ಮರಿಗಳನ್ನ ಮಾಡಕ್ಕೆ ಏನು ಕಷ್ಟ?
ಅದೆಂಥದು ಲಾರ್ವಾಹಾರಿ ಗಪ್ಪಿ ಮೀನಂತೆ, ಗ್ಯಾಂಬೂಸಿಯಾ ಮೀನಂತೆ. ನಮ್ಮ ಮರಿಗಳನ್ನ ತಿನ್ನೋಕೆ ಅಂತಾನೆ ಈ ಜನರು ಬಿಡ್ತಾ ಇದ್ದಾರೆ.
ಹೌದಾ? ಈ ತರಾನು ಮಾಡ್ತಾರಾ?
ಇದು ನಮ್ಮ ಏರಿಯಾದಲ್ಲಿ ಮಾತ್ರ ಅಲ್ಲ, ನಮ್ಮ ಗೆಳೆಯರ ಪ್ರದೇಶದಲ್ಲೂ ಸಹ ಜನ ಎಚ್ಚೆತ್ಕೊಂಡಿದ್ದಾರೆ. ಇನ್ನು ನಮ್ಮ ಬದುಕು ಸುಲಭ ಅಲ್ಲ.
ಹೌದೌದು, ಇದೇ ರೀತಿ ಆದ್ರೆ ನಮ್ಗೆ ಇನ್ನು ಉಳಿಗಾಲ ಇಲ್ಲ.
ಸಾರ್ವಜನಿಕರಲ್ಲಿ ಮನವಿ: ನಿಂತ ನೀರು ಸೊಳ್ಳೆಗಳ ಆಶ್ರಯ ತಾಣವಾಗಿರುವುದರಿಂದ ಎಲ್ಲಿಯೂ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಸೊಳ್ಳೆಯ ನಿಯಂತ್ರಣಕ್ಕೆ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಬೇಕು. ಸೊಳ್ಳೆ ಪರದೆ, ಸೊಳ್ಳೆ ನಿರೋಧಕಗಳನ್ನು ಬಳಸಿ. ನಿಮ್ಮ ಸಣ್ಣ ನಿರ್ಲಕ್ಷ್ಯ ಡೆಂಗ್ಯೂ, maleria ದಂತಹ ಅಪಾಯಕಾರಿ ರೋಗಗಳಿಗೆ ಆಹ್ವಾನವಿತ್ತಂತೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಜನಹಿತಕ್ಕಾಗಿ ಜಾರಿ.